Come up with a mechanism by which app ಮುಖಾಂತರ ಜನರು ಯಾರು ಡೆಬ್ರಿ ಬಿಸಾಡ್ತಾರೆ ಅದರದ್ದು ಮಾಹಿತಿ ತಗೊಳ್ಬೇಕು. ಮೂರನೇದು, ಈ ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನೀಸ್ ಏನಿದೆ ಅವರದ್ದು ಅವರ ಜೊತೆಗೆ ಸಹ ನಾವೀಗ ಒಂದು ಮೀಟಿಂಗ್ ಮಾಡಿ ಅವರದ್ದು ಏನು ಗಾ ಡೆಬ್ರೀಸ್ ಇದೆ ಅದನ್ನು ಹೇಗೆ ನಾವು ವಿಲೇವಾರಿ ಮಾಡ್ತಾರೆ, ಅದರ ಹೇಗೆ ಅವರು ಚೆಕ್ ಮಾಡ್ತಾರೆ ಅದರೊಂದು ಮಾಹಿತಿ ಪಡ್ಕೊಳ್ತೀವಿ. ನಾಲ್ಕನೇದು, ನೀವು ಹೇಳಿದ ಪ್ರಕಾರ ಇದು ಸೈಟ್ನಲ್ಲಿನೇ ಅವರು ಏನಾದರೂ ಕನ್ಸ್ಟ್ರಕ್ಷನ್ ವಿಲೆ ಮಾಡಲಿಕ್ಕೆ ಅವರು ಸೆಸ್ ತಗೊಳ್ಬೇಕಾ ಇಲ್ವಾ ಅಂತ ಅದು ಇಷ್ಟವರೆಗೆ ನಮ್ಮ ಕ ಇದರಲ್ಲಿ ಯೋಚನೆಯಲ್ಲಿ ಇಲ್ಲ. ಮಾತ್ರ if that is something which make sense, I will just check up with the concerned department. ಮಾತ್ರ ನಾವು ಇಷ್ಟವರೆಗೆ ಅದ್ರ ಬಗ್ಗೆ ಯೋಚನೆ ಮಾಡಿ. ಎಲ್ಲರಿಗೆ ಹೊಸ ವರ್ಷ ಶುಭಾಶಯಗಳು in advance.
Thank you sir. ನಿಮಗೂ ಹೊಸ ವರ್ಷದ ಶುಭಾಶಯಗಳು.
Thank you so much. ಹಾಂ,
ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯ.
ಮತ್ತು ಇವತ್ತು ಏನು ವೈಕುಂಠ ಏಕಾದಶಿ ಕಾಲದಲ್ಲಿ ಎಲ್ಲ should be more. ಅದಕ್ಕೆ ನಮ್ಮ ಎಲ್ಲ ಕಮಿಷನರ್ಸಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ, ಸ್ವಲ್ಪ ರೆವೆನ್ಯೂ ಇನ್ಕ್ರೀಸ್ ಮಾಡಿ. ಎರಡನೇದಾಗಿ ವಿಶೇಷವಾಗಿ
ಅಲ್ಲ ಸರ್, ಕಮಿಷನರ್ ಏನು ಹೋಗಲ್ವಲ್ಲ ಸರ್ ರೆವೆನ್ಯೂ ಕಲೆಕ್ಷನ್ ಮಾಡೋದಕ್ಕೆ. ಅಧಿಕಾರಿಗಳಲ್ಲ ಸರ್ ಇವರು, ಅಂದ್ರೆ ಕಂದಾಯ ಅಧಿಕಾರಿಗಳು, ಟ್ಯಾಕ್ಸ್ ಇನ್ಸ್ಪೆಕ್ಟರ್ಗಳು, ಅವರೆಲ್ಲ ಅವರೆಲ್ಲ ನಿಮ್ಮ ವಿರುದ್ಧನೇ ಪ್ರತಿಭಟನೆ ಮಾಡ್ತಿದ್ದಾರೆ.
ಇಲ್ಲ, ನಿನ್ನೆ ನಮ್ಮ ಕಮಿಷನರ್ ಈಸ್ಟೇ ಹೋಗಿಬಿಟ್ಟಿದ್ದಾರೆ ರೆವೆನ್ಯೂ ಕಲೆಕ್ಷನ್.
ನೀವು ಮಾಡೋ ಕೆಲಸ ಎಲ್ಲ ವಿರೋಧ ಮಾಡ್ತಿದ್ದಾರೆ.
ಇಲ್ಲ, ಮೊನ್ನೆ ಮುಕ್ತವಾಗಿ ಚರ್ಚೆ ಮಾಡಿಬಿಟ್ಟು ಸಾಕಷ್ಟು ಸಮಸ್ಯೆಗಳು ಬಗೆಹರಿಸಿದ್ದೇವೆ.
ಏನು ಸರ್ ಮೂರು ದಿವಸ ಅದು ಮೂರು ದಿವಸ ಅದು
ಹಾಂ, ಅವರೇ ಕೊಟ್ಟಿರ್ಬೇಕಲ್ವ ಸ್ಟೇಟ್ಮೆಂಟ್
ಅಲ್ಲ ಸರ್,
ಅವರು ಸಾರಿ ಕೇಳಿಲ್ಲ ಅಥವಾ ಅವ್ರು ಹೇಳಿರೋದು ಸ್ಟೇಟ್ಮೆಂಟ್ ಅಲ್ಲಿ
ಅಷ್ಟು ಹಿಂಸೆ
ಮೊನ್ನೆ ಅವರು.
ಕೆಲಸ ಮಾಡಲೇಬೇಕು ಅಂತ.
ಕೊಡ್ತಾ ಇದ್ದೀರಾ ಸರ್ ಅಧಿಕಾರಿಗಳಿಗೆ sir?
See, it is all a matter of sometimes ಏನಾಗ್ತದೆ, ಕಮ್ಯುನಿಕೇಷನ್ ರಿಲೇಟೆಡ್ ಇಶ್ಯೂಸ್ನಲ್ಲಿ ಸಮಸ್ಯೆ ಏನಾದರೂ ಇದ್ಬಿಟ್ರೆ ಬೇರೆ ವಿಷಯ. ಆದರೆ we have had a discussion, ಜೊತೆಗೆ ಮುಕ್ತವಾಗಿ ಚರ್ಚೆ ಮಾಡಿಬಿಟ್ಟು we have come to some
ಒಂದು ಗ್ಯಾಪ್ ಅನಿಸ್ತಾ ಇಲ್ವಾ sir?
sort of solution. ಅವರದ್ದು ಸಾಕಷ್ಟು ನಮ್ಮ ಆ್ಯಪ್ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ಸ್ ಇತ್ತು, ಅದು ಸಾರ್ಟ್ ಔಟ್ ಮಾಡಲಿಕ್ಕೆ ನಾವು ಒಂದು ಕಮಿಟಿ ಸಹ ಮಾಡ್ತಾ ಇದ್ದೇವೆ. ಅವರದ್ದು ಸಹ ರೆಪ್ರೆಸ್ ಎಲ್ಲ ಅಧಿಕಾರಿಗಳು, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಇದು ರೆಪ್ರೆಸೆಂಟೇಷನ್ ತಗೊಂಡು ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ಒಂದ್ ಕಡೆ ಸರ್ ಆಫೀಸರ್ಸ್ನ ಭೇಟಿ ಆಗ್ಬಾರ್ದು, ಖಾತಾ ಹಾಕಿದೋ ಅರ್ಜಿ ಹಾಕಿದವರು ಅಂತ ಹೇಳ್ತೀರಾ ಸರ್. ಬಟ್ ಅರ್ಜಿ ಹಾಕೋದು ಹೆಂಗೆ ಅಂತ ಹೇಳಿ ಬಹಳ ಜನಕ್ಕೆ ಗೊತ್ತಿಲ್ಲ ಸರ್. ಅರ್ಜಿ ಯಾವ ಪ್ರೊಸೆಸ್ ಅಲ್ಲಿ ಹಾಕ್ಬೇಕು, ಯಾವ ಏನ್ ಸಮಸ್ಯೆ ಇದ್ರೆ ಯಾವ ತರ ಅರ್ಜಿ ಹಾಕ್ಬೇಕು, ತುಂಬಾ ಸಮಸ್ಯೆಗಳಿದಾವೆ ಸರ್. ಅಲ್ಲಿ ವಿಡಿಯೋಗಳಿದಾವೆ ಸರ್, ವಿಡಿಯೋಗಳಿಂದ ಪರಿಹಾರ ಆಗ್ತಿಲ್ಲ ಸರ್.
ನಾವು ಸಾಕಷ್ಟು ವಿಡಿಯೋಗಳು ಹಾಕಿದ್ದೇವೆ.
ಅರ್ಧ ಅರ್ಧ ಕಟ್ಟಾಗಿದೆ ಸರ್ ವಿಡಿಯೋಗಳು.
ಇನ್ನೊಂದು, we are coming up we are coming up with a help desk system ಒಂದು ಮಾಡ್ತಾ ಇದ್ದೀವಿ.
ಅರ್ಜಿ ಹಾಕ್ ಅರ್ಜಿ sir ನೀವು ಸರ್ ಅಲ್ಲಿ ಹೆಲ್ಪ್ ಡೆಸ್ಕ್ ಅಲ್ಲಿ ನಾಲ್ಕು ಜನ ಕೂತಿರ್ತಾರೆ ಸರ್. ಅವ್ರಿಗೆ ಅರ್ಧ ಮಾಹಿತಿ ಇರಲ್ಲ ಸರ್. ನಾಲ್ಕೇ ಜನ ಸರ್. ಯಾರು ಕೇಳಿದ್ರು ಸಹಿತ ಮಾಹಿತಿ ಸಿಗಲ್ಲ ಸರ್. ಅಲ್ಲಿ ಪೂರ್ತಿ ಮಾಹಿತಿ ಯಾರಿಗೂ ಸಿಗಲ್ಲ ಸರ್. ನಾಲ್ಕು ಜನ ಹೆಲ್ಪ್ ಡೆಸ್ಕ್ ಇದ್ರೆ ಸರ್.
ಓಕೆ, ಪ್ರತಿ ಕಾರ್ಪೊರೇಷನ್ನಲ್ಲಿ ನಾವು ಮಾಡಿಬಿಡ್ತೀವಿ ಈಗ. Will improve the quality of response because ತಾವು ಹೇಳಿದ ಪ್ರಕಾರ it's a matter, it's a fact. ಜನರಿಗೆ ಯಾರಾದರೂ ಫೋನ್ ಮಾಡಿ ಮಾಹಿತಿ, if you get frustrated with the system, then either you will say ಕಿ ನಾವು ಬರುವುದೇ ಇಲ್ಲ, ಅಲ್ಲದಿದ್ದರೆ ಅವರು ಭಾಳ ಸಿಟ್ಟಿನಲ್ಲಿ ಇರ್ತಾರೆ.
Yes sir.
ಸೊ ಅದಕ್ಕೆ ಯಾರಾದರೂ ಒಂದು ಜನ ಅವರಿಗೆ ಸಿಕ್ಕಿ ಅವರು ಹೆಲ್ಪ್ ಮಾಡಿಸಿಕ್ಕೆ ಅವಕಾಶ ಇದ್ದರೆ ಸರಿ ಆಗ್ತದೆ.
ನಮ್ಮ ಮಾಹಿತಿ ಪ್ರಕಾರ ಫೋನ್ನಲ್ಲಿ ಸಾಕಷ್ಟು ಜಾಗ ಜನರಿಗೆ ಈಗಾಗಲೇ ಅವರು ನಮ್ಮ ಹೆಲ್ಪ್ಲೈನ್ ಇಂದ ಅನುಕೂಲ ಆಗಿ ಅವರದ್ದು ಸಮಸ್ಯೆಗಳು ಬಗೆಹರಿಸಿದೆ. ಆದರೆ ವಿಶೇಷವಾಗಿ ನೀವು ಹೇಳಿದ ಪ್ರಕಾರ around two to three percent of the people have found difficulties. ನಮ್ಮ ಎಂಟು ಲಕ್ಷ ಅಪ್ಲಿಕೇಶನ್ಸ್ನಲ್ಲಿ ಒಂದು ಐವತ್ತು ಸಾವಿರ ಅಂತ ಹೇಳಿದರು ಸಹ it will be around two to three percent. So ಅದಕ್ಕೆ four to five percent. So ಅದನ್ನು we have to ensure those complaints also are addressed. So ಅದಕ್ಕೆ ಒಂದು ಹೆಲ್ಪ್ ಲೈನ್ ಈ ವರ್ಷ ಆಲ್ರೆಡಿ ಟೆಂಡರ್ ಕರೆದಿದ್ದೇವೆ, ಆರ್ ಎಫ್ ಪಿ ಸಹ ಡಾಕ್ಯುಮೆಂಟ್ ತಯಾರು ಮಾಡಿದ್ದು. We can ensure that ಅವರದ್ದು ಏನಾದರೂ ಸಮಸ್ಯೆ ಬಂದುಬಿಟ್ರೆ they can go to the help line and they can get some solution.
ಸೇವಾ ಕೇಂದ್ರದ ಎಲ್ಲಿವರೆಗೂ ಈ ಖಾತಾ ಸೇವೆ?
ಅದೇ ಈ ಖಾತಾ ಸೇವಾ ಕೇಂದ್ರ, ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ. ಅದು ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗೆ ಚಾಲು ಆಗಬೇಕು ಅಂತ ಹೇಳಿ ನಾವು ಭಾವನೆ.
ಸರ್, ಈಗ ಕೋ ಕೋಗಿಲು ಬಡಾವಣೆಯಲ್ಲಿ ಅವರು ನೇಟಿವ್ ಅಂದ್ರೆ ಇದು ನಮ್ಮ ಜಿ ಬಿ ಎ ವ್ಯಾಪ್ತಿಯವರ ಅಥವಾ ಬೇರೆಯವರ? Because BJP ಅವರು ಅಲಿಗೇಷನ್ ಮಾಡ್ತಾ ಇರೋದು ಅವರು ರೋಹಿಂಗ್ಯಾದವರು ಇರ್ಬೋದು ಅಂತ. ಸೊ ಅವ್ರ ಬ್ಯಾಕ್ಗ್ರೌಂಡ್ ಏನು, ಅದೆಲ್ಲವೂ ಕೂಡ ಚೆಕ್ ಆಗ್ತಾ ಇದೆ, ಏನು ಎಲ್ಲಿಯವರು ಅಂತ ಮೂಲ?
ಮತ್ತೆ ಡೆಪ್ಟಿ ಕಮಿಷನರ್ ಮತ್ತು ನಮ್ಮ ಕಮಿಷನರ್ ಎಲ್ಲರೂ ಹೋಗಿ ಅಲ್ಲದ ಡೀಟೇಲ್ಸ್ ವೆರಿಫಿಕೇಶನ್ ಮಾಡ್ತಾರೆ.
ಅಲ್ಲ
ಅವ್ರ ಆಧಾರದ ಮೇಲೆ ನಾವು ನೋಡ್ಕೊಳ್ತೇವೆ ಯಾರನ್ನ ರಿಹ್ಯಾಬಿಲಿಟೇಷನ್ ಹೇಗೆ ಮಾಡಬೇಕು.
ಅಲ್ಲ because ಅವ್ರು ಹೇಳ್ತಾ ಇರೋದು ಜಿ ಬಿ ಅವರು ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಈಗ ಅಂತ ಹೇಳ್ತಾ ಇದ್ದಾರೆ.
G B A and D C office both are verifying it. ಅವ್ರು ನೋಡ್ಕೊಳ್ತಾರೆ.
ಓಕೆ, ಬಟ್ ಏನು ರಿಪೋರ್ಟ್ ಕೊಡ್ತೀರಾ ಸರ್ ಸರ್ಕಾರಕ್ಕೆ ಒಂದು ಫೈನಲ್ ಆಗಿ ಅವ್ರ?
ಇಲ್ಲ ಇಲ್ಲ ಎಷ್ಟು ಜನರಿದ್ದಾರೆ ಅವ್ರ ಕಡೆಯಿಂದ ಮಾಹಿತಿ ಪಡ್ಕೊಂಡು ತೀರ್ಮಾನ ಮಾಡ್ತಾರೆ ಇಂಡಿವಿಜುವಲ್ ಕೇಸಸ್ನಲ್ಲಿ. So that will be placed for the Ashraya committee, because ಆಶ್ರಯದಲ್ಲಿ there is already, like Honourable C M said, thousand one lakh housing ಸ್ಕೀಮ್ನಲ್ಲಿ ಸ್ವಲ್ಪ ಮನೆಗಳು ಅವೈಲಬಲ್ ಇದೆ. ಆಶ್ರಯ ಸಮಿತಿ ಚೇರ್ಮನ್ ಆಲ್ಸೋ ಜೊತೆಗೆ ಚ will they will take up.
Sir, ಈಗ ಎಲ್ಲರೂ ಕೇಳ್ತಾ ಇರೋ ಪ್ರಶ್ನೆ, ಹೀಗೆ ಅಕ್ರಮವಾಗಿ ಮನೆ ಕಟ್ಕೊಂಡಿರೋರಿಗೆ ಇದೇ ತರ ಆಶ್ರಯವನ್ನ ಕೊಡ್ತಾರಾ ಜಿ ಬಿ ಎ ಅಥವಾ ಸರ್ಕಾರದ ವತಿಯಿಂದ ಅಂತ?
ಇಲ್ಲ, Honourable C M yesterday directed us to ensure that all the lands available in corporation ಅದನ್ನು ಸೆಕ್ಯೂರ್ ಮಾಡಬೇಕು.
ಸೊ ನಿಮ್ಮ ಜಿ ಬಿ ಎ ವತಿಯಿಂದ
Anybody who allows lands should not, I mean, land should not be encroached. ಅದೇ ಎನ್ಕ್ರೋಚ್ಮೆಂಟ್ ತಡೆ ಹಿಡೀಲಿಕ್ಕೆ, ಯಾಕಂದರೆ ಅರ್ಲಿ ಸ್ಟೇಜಸ್ನಲ್ಲಿ ಗುರುತುಪಡಿಸಿದರೆ ನಮಗೆ ಸಮಸ್ಯೆ ಆಗೋದಿಲ್ಲ. ಅದಕ್ಕೆ ಅವರು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇವೆ. ನಾವು ಸಹ ಎಲ್ಲ ಅಧಿಕಾರಿಗಳು, ಎಲ್ಲ ಕಮಿಷನರ್ಸಿಗೆ ಸಹ ನಿರ್ದೇಶನ ಕೊಟ್ಟಿದ್ದೇವೆ.
ಅಲ್ಲ, ಎನ್ಕ್ರೋಚ್ ಮಾಡಿದವ್ರಿಗೆ ಅದನ್ನ ಡೆಮೋಲಿಷನ್ ಮಾಡಿ ನೀವು ಪರ್ಯಾಯವಾಗಿ ವ್ಯವಸ್ಥೆ ಕಲ್ಪಿಸ್ತೀರಾ ಸರ್? ಇದೇ ತರ ಮನೆ ಕಟ್ಕೊಡ್ತೀರಾ ಅವ್ರಿಗೆ, ಬೇರೆಯವ್ರಿಗೂ ಕೂಡ?
Presently we are not having so many areas which are encroached. ನಾವು ನಾವು I can only talk about B B M P properties. ನಾವು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೇವೆ, ನಮ್ಮ ಕಾರ್ಪೊರೇಷನ್ ಪ್ರಾಪರ್ಟೀಸ್ನ ನೀವು ನಿಗಾ ವಹಿಸಿ ಅದರ ಬಗ್ಗೆ you ensure that they are free from encroachment and no encroachment is allowed.
Sir, ಇನ್ನೊಂದು ವಿಚಾರ, ಈಗ ಅವ್ರು ಪ್ರಶ್ನೆ ಮಾಡ್ತಾರೆ ಮೇಜರ್ ಆಗಿ, ನಾವು ಅಕ್ರಮವಾಗಿ ವಾಸ ಮಾಡ್ತಿದ್ವಿ ಅನ್ನೋದಾದ್ರೆ ನಮ್ಗೆ ಹಿಂಗೆ ಆ, ವಿದ್ಯುತ್ ಸಂಪರ್ಕ ಸಿಕ್ತು, ನಮ್ಗೆ ಬೇರೆ ಎಲ್ಲ ವೋಟರ್ ಐಡಿ ಹೆಂಗ್ ಸಿಕ್ತು, ಇಷ್ಟೆಲ್ಲ ಪರಿಶೀಲನೆ ಮಾಡಿ ಅಲ್ವಾ ಅಧಿಕಾರಿಗಳು ಕೊಡೋದು? ಹಾಗಾದ್ರೆ ಅವ್ರು ಕೊಟ್ಟಿದಾರಲ್ವಾ, ಅದಕ್ಕೆ ಯಾರು ಹೊಣೆ ಅಂತ. ಈಗ ಅವ್ರು ಮಾಡಿದ ತಪ್ಪಿಂದ ಈಗ ಆ, ನಿಮ್ಮಂತ ಅಧಿಕಾರಿಗಳ ಮೇಲೆ ಪ್ರಶ್ನೆ ಮಾಡುವಂತ ಸ್ಥಿತಿ ಬಂದಿದೆ. ಈಗ ಅವ್ರ ಮೇಲೆ ಏನ್ ಕ್ರಮ ಆಗುತ್ತೆ? ಯಾರಿಗೆ ಪರ್ಮಿಷನ್ ಕೊಟ್ಟರು?
ಅದೇ, ಅದರ ಬಗ್ಗೆ ಸಹ ನಾವು ಕೂಲಂಕಷವಾಗಿ ಪರಿಶೀಲನೆ ಮಾಡ್ತೇವೆ. Will also verify those details.
ಈ ಪಕ್ಕದ ಬಡಾವಣೆನೂ ಕೂಡ ಮಾರ್ಕಿಂಗ್ ಮಾಡಿದ್ದಾರೆ ಸರ್. ಜಿ ಬಿ ಪಕ್ಕದ ಬಡಾವಣೆ ಕೂಡ ಮಾರ್ಕಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ವೇರ್ ಎವರ್ ಗೌರ್ಮೆಂಟ್ ಗೈಡ್ಲೈನ್ಸ್ ಮತ್ತೆ ರೂಲ್ಸ್ ಪ್ರಕಾರ ಏನಿದೆ, some cases are eligible under ninety four C ಅಥವಾ ಅರ್ಜಿ ಹಾಕಿದ್ರೆ ಅದು ಅದು ಬೇರೆ ವಿಷಯ ಬರುತ್ತದೆ. ಅದು ಹೊರತುಪಡಿಸಿ ಏನಾದರೂ ಹೊಸ ಎನ್ಕ್ರೋಚ್ಮೆಂಟ್ ಏನು ಬಂದಿದೆ, ಅದ್ರ ಬಗ್ಗೆನೇ ಅವರು ನೋಡ್ಕೊಳ್ತಾರೆ with
ಎಷ್ಟು ದಿನಗಳ ಒಳಗಡೆ ರಿಪೋರ್ಟ್ ಕೊಡಬೇಕು ಅಂತ ಏನಾದ್ರು?
Will try to finish as early as possible.
But ನಿಮ್ಮ ಅಧಿಕಾರಿಗಳು ತಪ್ಪು ಮಾಡಿದಾರೆ ಸರ್ ಈ ವಿಚಾರದಲ್ಲಿ?
ಅದು we will verify. ಅದು ಸಹ ಚೆಕ್ ಮಾಡ್ತಿದ್ದೀವಿ.
ಯಾಕಂತಂದ್ರೆ
ಈಗ ಎನ್ಕ್ರೋಚ್ಮೆಂಟ್ ಎರಡು ವರ್ಷದಲ್ಲಿ ಆಗಿಬಿಟ್ರೆ ಖಂಡಿತ ಅವರಿಗೆ ಸಹ ನೋಟಿಸ್ ಕೊಟ್ಬಿಡ್ತೀವಿ ನಾವು.
ಎರಡು ವರ್ಷದಲ್ಲಿ.
ಸರ್, ಡಿಲೇ ಆದಷ್ಟು ಇದು ಬೇರೆ ಬೇರೆ ರಾಜಕೀಯ ಆಂಗಲ್ಗಳನ್ನ ಪಡ್ಕೊಂತಾ ಇದೆ. ಈಗ ಅವರು ಎಷ್ಟು ದಿವಸ ಬೀದಿನಲ್ಲಿ ಇರ್ತಾರೋ ಅಷ್ಟು ದಿನ ಹಂಗೆ ಅಂದ್ರೆ ಇನ್ನೊಂದು ಅಪೋಸು ಇದೆ, ಅವರಿಗೆ ಮನೆ ಕೊಡಬಾರ್ದು, ಅವರೆಲ್ಲರೂ ಇಲ್ಲಿಗಲ್ ಅಂತ ಅಂದ್ಬಿಟ್ಟು. ಸೊ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ. ಎಷ್ಟು ಆ- ಹಂಗಾಗಿ ಒಂದು ಟಾರ್ಗೆಟ್ ಏನಾದ್ರು ಕೊಟ್ಟಿದ್ದೀರಾ, ಡೆಡ್ ಲೈನ್ ಏನಾದ್ರು ಕೊಟ್ಟಿದ್ದೀರಾ ಅಂತ?
ಇಲ್ಲ, that we will just verify. First of all, now the directions have been come to verify, verification ಮಾಡ್ಬಿಡ್ತೀವಿ.
ನೋಟಿಸ್ ಕೊಡೋ ವಿಚಾರದಲ್ಲಿ ಎಡವಿದ್ರು ಅಂತ, ಯಾಕಂದ್ರೆ ಅವ್ರು ತಲುಪಿದ್ರೆ ನಾವ್ ಬೇರೆ ವ್ಯವಸ್ಥೆ ಮಾಡ್ಕೊಂತಿದ್ರಿ ಅಂತ ಅವರೇ ಹೇಳ್ತಾರೆ ಒಂದಷ್ಟು clippings.
Let me let me just check those details.
Target.